ಈ ಒಂದು ಯಶಸ್ಸಿಗೆ ನಮಗೆ ಪೊಲೀಸ್ ಇಲಾಖೆ ಮತ್ತು ಜಿಲ್ಲಾ ಪಂಚಾಯಿತಿ, ವಿವಿಧ ಎಲ್ಲ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಕಾರಣರಾಗಿದ್ದಾರೆ. ಅದೇ ಆಗಮಿಸಿರುವಂತಹ ನಮ್ಮ ನೆಚ್ಚಿನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆಗಿರುವಂತಿರುವ ಜಿಲ್ಲಾಡಳಿತದ ಪರವಾಗಿ, ನಮ್ಮ ನಿಮ್ಮೆಲ್ಲರ ಪರವಾಗಿ ನಾನು ಮನದಾಳದಿಂದ ಸ್ವಾಗತವನ್ನು ಕೋರುತ್ತೇನೆ. ಇದನ್ನು ಕೂಡ ಚುನಾವಣೆ ಯಶಸ್ಸಿನಲ್ಲಿ ತುಂಬಾ ಇತ್ತು. ಮೂರು ಮೂರು ಚುನಾವಣೆಗಳನ್ನ ಮಾಡಬೇಕಾಗಿತ್ತು. ಹಾಗಾಗಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಯಾದಗಿರಿ ಇವರಿಗೆ ಜಿಲ್ಲಾಡಳಿತದ ವತಿಯಿಂದ, ನಮ್ಮ ನಿಮ್ಮೆಲ್ಲರ ವತಿಯಿಂದ ನಾನು ಹೃದಯಪೂರ್ವಕ ಸ್ವಾಗತವನ್ನು ಕೋರ್ ಜಿಲ್ಲಾಡಳಿತದ ಒಂದು ನೇತಾರರು ಜಿಲ್ಲಾಧಿಕಾರಿಗಳಾದರೆ ಅವರಿಗೆ ಬೆನ್ನೆಲುಬು ಅಂದ್ರೆ ಕಾರಣೀಕರ್ತರಾದಂತ, ಅಷ್ಟೇ ರೀತಿಯಲ್ಲಿ ಕಾರಣೀಕರ್ತರಾದಂತ ನಮ್ಮೆಲ್ಲರ ಅಚ್ಚುಮೆಚ್ಚಿನ ಶ್ರೀಯುತ ಶರಣಬಸಪ್ಪ ಕೋಟೆಯಪ್ಪಗಳು, ಅಪರ ಜಿಲ್ಲೆಂತಹ ನಮ್ಮ ಮಾನ್ಯ ಸಹಾಯಕ ಆಯುಕ್ತರಾದಂತಹ ಶ್ರೀಯುತ ಹಂಪಣ್ಣ ಸಜ್ಜನ್, ನಮ್ಮ ಉಪ ಈ ಎಸ್ ಎಸ್ ಆರ್ ನಲ್ಲಿ ವಿಶೇಷ ಸಂಕ್ಷಿಪ್ತ ಪರಿಷ್ಕರಣೆಯಲ್ಲಿ ಯುವ ಮತದಾರರ ನೋಂದಣಿಯನ್ನು ಅದರಲ್ಲೂ ವಿಶೇಷ.
ಅಭಿಮಾನದ ಸಂಗತಿ, ಹೆಮ್ಮೆಯ ಸಂಗತಿ, ಗರ್ವದ ಸಂಗತಿ. ಯಾಕೆಂದರೆ ಇಡೀ ರಾಜ್ಯ ಮಟ್ಟದಲ್ಲಿ ಅತ್ಯುತ್ತಮ ಜಿಲ್ಲಾ ಚುನಾವಣಾಧಿಕಾರಿಗಳು ಅಂತಕ್ಕಂಥ ಒಂದು ಹೆಮ್ಮೆಗೆ ಭಾಜನರಾಗಿದ್ದಾರೆ ಡಾಕ್ಟರ್ ಸುಶೀಲಾ ಬಿ ಮೇಡಮ್ ರವರಿಗೆ ಗೌರವದ ಒಂದು ಸತ್ಕಾರ. ಮಾನ್ಯ ಜಿಲ್ಲಾಧಿಕಾರಿಗಳು ಹೆಸರಿಗೆ ತಕ್ಕ ಹಾಗೆಯೇ ಇದ್ದಾರೆ. ಹೆಸರು ಸುಶೀಲಾ, ಅವರ ಗುಣವೂ ಕೂಡ ಅಷ್ಟೇ ಸುಶೀಲವಾಗಿರ್ತಕ್ಕಂಥ ಗುಣ ಸಂಪನ್ನರು. ಅಂತಹ ಸಂಪನ್ನಶೀಲ ಸುಶೀಲಾ ಮೇಡಮ್ ರವರಿಗೆ ತಿಳ್ಕೊಂಡು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಅತ್ಯುತ್ತಮ ಜಿಲ್ಲಾ ಚುನಾವಣಾಧಿಕಾರಿಗಳಂತ ಪ್ರಶಸ್ತಿ ತೆಗೆದುಕೊಂಡಿದ್ದಕ್ಕೆ ನನಗೆ ಖುಷಿ ಇದೆ. ಅದಕ್ಕಿಂತ ಹೆಚ್ಚಿನ ಖುಷಿ ಏನಂದರೆ, ನಮ್ಮ ರಾಜ್ಯದ ಅತ್ಯಂತ ಹಿಂದುಳಿದ ಜಿಲ್ಲೆ ಅಂತ ಹೆಸರಿದ ಯಾದಗಿರಿ ಜಿಲ್ಲೆಯಲ್ಲಿ ಇಂತಹ ಒಂದು ಅಚ್ಚುಕಟ್ಟಾಗಿ ಸೈಮಲ್ಟೇನಿಯಸ್ ಎಲೆಕ್ಷನ್ಸ್ ಕಂಡಕ್ಟ್ ಮಾಡುವುದರಲ್ಲಿ ಯಾದಗಿರಿ ತಂಡ ಎಷ್ಟು ಅಚ್ಚುಕಟ್ಟಾಗಿ ನಿರ್ವಹಣೆ ಮಾಡಿದೆ ಅಂತ ಇದಕ್ಕೂ ಒಂದು ರಿಕಗ್ನಿಷನ್ ಸಿಕ್ಕಿರ್ತಕ್ಕಂಥದ್ದು ನನಗೆ ಅತ್ಯಂತ ಸಂತೋಷವನ್ನು ನೀಡಿದೆ. ಯಾಕಂದರೆ ನಾವು ಮನಸ್ಸು ಮಾಡಿದರೆ ಚುನಾವಣೆ ಕೆಲಸ ಒಂದೇ ಅಲ್ಲ, ಅಭಿವೃದ್ಧಿ ಕೆಲಸಗಳೆಲ್ಲನೂ ಸಹ ತುಂಬ ಚೆನ್ನಾಗಿ ಯಶಸ್ವಿಯಾಗಿ ಮಾಡಬಹುದು ಅಂತ. ಸೊ ಇದು ನಮ್ಮ ಯಾದಗಿರಿ ತಂಡಕ್ಕೆ ಬಂದಿರತಕ್ಕಂತಹ ಒಂದು ರಿಕಗ್ನಿಷನಿಂದ ನಮಗೆ ಇನ್ನೂ ಒಳ್ಳೆ ಕೆಲಸ ಮಾಡೋಕ್ಕೆ ಪ್ರೋತ್ಸಾಹ ಸಿಕ್ಕಿರುವುದಂತೂ ನನಗೆ ತುಂಬ ಸಂತೋಷವನ್ನು ತಂದಿದೆ.
ಈಗಾಗಲೇ ನಮ್ಮ ಎ ಡಿ ಸಿ ಅವರು, ಎ ಸಿ ಅವರು ಹೇಳ್ತಿದ್ದಾರೆ. ಸೊ ಅದು ನಾವು ಒಂಚೂರು ಇನ್ ಡೀಟೇಲ್ ಆಗಿ ಹೋಗಿದ್ರೆ ಎರಡ್ ಸಾವಿರ ಇಪ್ಪತ್ತ್ ಮೂರನಲ್ಲಿ ಏನು ಸಾರ್ವತ್ರಿಕ ಚುನಾವಣೆ ನಡೆದಿದೆ, ಅದಕ್ಕೆ ಸಂಬಂಧಿಸಿ ಕಳೆದ ವರ್ಷ ನಮ್ಮ ಹಿಂದಿನ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳಿಗೆ ಅತ್ಯುತ್ತಮ ಸ್ವೀಪ್ ನೋಡಲ್ ಅಧಿಕಾರಿ ಅಂತ ಪ್ರಶಸ್ತಿ ಸಿಕ್ಕಿದೆ. ಜೊತೆಗೆ ನಮ್ಮ ಸಹಾಯಕ ಆಯುಕ್ತರಿಗೂ ಸಹ ಬೆಸ್ಟ್ ಎ ಇ ಆರ್ ಒ ಅಂತ ಆ, ಅವರಿಗೆ ಪ್ರಶಸ್ತಿ ಸಿಕ್ಕಿದೆ. ಅದರ ಕಂಟಿನ್ಯೂಯೇಷನ್ ಅಲ್ಲಿ ಈ ವರ್ಷನೂ ನಮ್ಮ ಯಾದಗಿರಿಗೆ ಬೆಸ್ಟ್ ಡಿ ಇ ಅಂತ ಒಂದು ಪ್ರಶಸ್ತಿ ಸಿಕ್ಕಿದೆ. ಇದರ ಹಿಂದೆ ನಾವು ಎಷ್ಟು ನಾವು ಮೈಕ್ರೋ ಲೆವೆಲ್ ಪ್ಲಾನಿಂಗ್ ಮ್ಯಾನೇಜ್ಮೆಂಟ್ ಮಾಡಿದೀವಿ ಅಂದ್ರೆ, ಒಂದು ಎಲೆಕ್ಷನ್ ನಡೆಸಬೇಕು ಅಂದ್ರೆ ಅದರದ್ದು ಒಂದು ಪ್ರಕ್ರಿಯೆ ಸುಮಾರು ಎಲೆಕ್ಟೋರಲ್ ರೋಲ್ ಪ್ರಿಪೇರ್ ಮಾಡುವಿಂದ ಶುರು ಆಗುತ್ತೆ. ಸ್ಪೆಷಲ್ ಸಮರಿ ರಿವಿಷನ್ ಇಂದ ಡ್ರಾಫ್ಟ್ ರೋಲು, ಫೈನಲ್ ರೋಲು, ಆಮೇಲೆ ಆಕ್ಚುಯಲ್ ಕಂಡಕ್ಟ್ ಆಫ್ ಪೋಲ್. ಇದಕ್ಕೆ ನಾವು ಎಲ್ಲ ಟೀಮ್ ನೋಡಿದ್ರೆ ನಮ್ಮ ಗ್ರಾಮ ಸಹಾಯಕರನ್ನ ಹಿಡ್ಕೊಂಡು ನನ್ನವರೆಗೆ ಒಂದು ಬಹಳಷ್ಟು ಎಲ್ಲ ಅಧಿಕಾರಿ ಸಿಬ್ಬಂದಿನ ಒಳಗೊಂಡಂತ ಟೀಮ್. ಇದರಲ್ಲಿ ನಾವು ಫಸ್ಟ್ ನಾವು ಏನ್ ಮಾಡಿದೀವಿ ಅಂದ್ರೆ, ನಾವು ಅಂದ್ರೆ ನಾನು, ನಮ್ಮ ಎ ಡಿ ಸಿ ಅವರು, ನಮ್ಮ ಎಲೆಕ್ಷನ್ ಸೆಕ್ಷನ್, ಎಲೆಕ್ಷನ್ ತಹಸೀಲ್ದಾರ್, ಶಿರಸ್ತದಾರ್, ನಮ್ಮ ಎ ಸಿ ಅವರು ಎಲ್ಲ ಕೂತ್ಕೊಂಡು ಫಸ್ಟ್ ನಾವು ಎಲೆಕ್ಟೋರಲ್ ರೋಲ್ ಪ್ರಾಪರ್ ಆಗಿ ಮಾಡಿದೀವಿ ಅಂದ್ರೆ ನಮ್ದು ಫಿಫ್ಟಿ ಪರ್ಸೆಂಟ್ ಕೆಲಸ ಮುಗಿದಿದೆ ಅಂತ. ಸೊ ಎಲೆಕ್ಟೋರಲ್ ರೋಲ್ ಪ್ರಾಪರ್ ಆಗಿ ನಾವು ಸ್ಪೆಷಲ್ ಸಮರಿ ರಿವಿಷನ್ ಮಾಡಬೇಕು, ಹೌಸ್ ಟು ಹೌಸ್ ಸರ್ವೆ ಮಾಡಬೇಕು ಅಂದ್ರೆ, ಮತ್ತು ಅದರ ಜೊತೆಗೆ electoral roll healthy electoral roll ಆಗಬೇಕು. ಹೆಲ್ದಿ ಎಲೆಕ್ಟೋರಲ್ ರೋಲ್ ಅಂದ್ರೆ ಏನು? E P ratio, E P ratio, gender ratio ಮತ್ತು ನಮ್ಮ ಎಲ್ಲ ಪೋಲಿಂಗ್ ಸ್ಟೇಷನ್ಗಳಲ್ಲಿ ಅದರದ್ದು ವಾಸ್ತವಿಕ ಸ್ಥಿತಿ ಏನಿದೆ, ಅಲ್ಲಿ ಅಶ್ಯೂರ್ಡ್ ಮಿನಿಮಮ್ ಫೆಸಿಲಿಟೀಸ್ ಇದ್ದಾವ ಇಲ್ಲನಾ, ಇವು ಎಲ್ಲ ಅಂಶಗಳನ್ನು ನಾವು ಸ್ಟೇಟ್ ಆವರೇಜ್ ಜೊತೆಗೆ ಸರಿತೂಗಿಸ್ಕೊಂಡು ನಮ್ಮ ಜಿಲ್ಲೆದ ಎಲೆಕ್ಟೋರಲ್ ರೋಲ್ ಪ್ರಿಪೇರ್ ಮಾಡಬೇಕು. ಇದನ್ನು ಮಾಡಬೇಕಂದ್ರೆ ನಮ್ಮ ಫ್ರಂಟ್ ಲೈನ್ ವರ್ಕರ್ಸ್ ಯಾರು? ನಮ್ಮ ಬೂತ್ ಲೆವೆಲ್ ಆಫೀಸರ್ಸ್, ಅಂದ್ರೆ ಅತ್ಯಂತ ಹೆಚ್ಚು ನಮ್ಮ ಅಂಗನವಾಡಿ ವರ್ಕರ್ಸ್. ಅವ್ರಿಗೆ E P ratio, gender ratio ಮತ್ತು ಯಂಗ್ ವೋಟರ್ಸ್, ಯಂಗ್ ವೋಟರ್ಸ್ ಅಲ್ಲಿ ಜೆಂಡರ್ ರೇಷಿಯೋ ಅಂದ್ರೆ ಅರ್ಥ ಮಾಡ್ಸಕ್ಕೆ ನಾವೇನ್ ಮಾಡಿದ್ವಿ, ಪ್ರತಿ assembly constituency wise B L O meeting ಮಾಡಿಬಿಟ್ಟು ಅವರಿಗೆ ಅರ್ಥ ಆಗೋ ಭಾಷೆನಲ್ಲಿ ಅವರಿಗೆ ತಿಳಿಸಿದ ನಂತರ, ಆಕ್ಚುಲಿ ಅದಕ್ಕಿಂತ ಮೊದಲು ನಾವು ಓವರ್ ಆಲ್ ಆಗಿ ನಾವು.
ಮಾಡಿ ಹಿಂದುಳಿದ ಜಿಲ್ಲೆಯ ಪಟ್ಟಿಯಿಂದ ತೆಗೆದು ಉಳಿದ ಜಿಲ್ಲೆಗಳಂತೆ ಮುಂದೂಡಿದ ಜಿಲ್ಲೆ ಅಥವಾ ಮುಂದುವರಿದ ಜಿಲ್ಲೆಯಾಗುವ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳ್ತಾರೆ. ಆ ನಿಟ್ಟಿನಲ್ಲಿ, ಆ ದಿಶೆಯಲ್ಲಿ ಮಾತಿನಂತೆ ಮಾಡಿದ ಒಬ್ಬ ಅಧಿಕಾರಿ ಯಾರಾದರೂ ಇದ್ದರೆ ಇವತ್ತು ಉದಾಹರಣೆಯಾಗಿ ನಮ್ಮ ನೆಚ್ಚಿನ ಜಿಲ್ಲಾಧಿಕಾರಿಗಳಾದ ಬಿ ಸುಶೀಲಾ ಮೇಡಮ್ ಅವರು ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಆತ್ಮೀಯರೇ, ನುಡಿದಂತೆ ಕೆಲಸ ಮಾಡುವ ಅತ್ಯುತ್ತಮ ಆಡಳಿತಾಧಿಕಾರಿಗಳು ನಮ್ಮ ಮಧ್ಯದಲ್ಲಿರುವುದು ನಮ್ಮೆಲ್ಲರ ಒಂದು ಹೆಮ್ಮೆಯ ವಿಷಯ.
ಬಂಧುಗಳೇ, ಯಾದಗಿರಿ ಜಿಲ್ಲೆಯಲ್ಲಿ ಕೆಲಸ ಮಾಡುವುದು ಅಂತ ಹೇಳಿದರೆ ತಮ್ಮೆಲ್ಲರಿಗೂ ತಿಳಿದ ಹಾಗೆ ಅತ್ಯಂತ ಕಷ್ಟಕರವಾದ ಕೆಲಸ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಒಂದು ಟೀಮಿನ ಮುಖ್ಯಸ್ಥರಾಗಿ ಇಡೀ ತಂಡವನ್ನು ತನ್ನೊಂದಿಗೆ ತೆಗೆದುಕೊಂಡು ಹೋಗಿ ಅತ್ಯುತ್ತಮ ಫಲಿತಾಂಶ ಕೊಡುವ ನಿಟ್ಟಿನಲ್ಲಿ.